ಸೂಪರು ಸರ್ ಅಲ್ಟಿ. ಅದ್ರಲ್ಲಿ ಬೇರೆ ನಮ್ಮ ರೇಷ್ಮಕ್ಕ ಅವರು ಮತ್ತೆಲ್ಲ ಮಾಡಿರೋ ಪ್ರೋಗ್ರಾಮಲ್ಲಿ ತುಂಬ ಸೂಪರ್ ಆಗಿದೆ ಸರ್ ಮೂವಿ. ಇನ್ನೊಂದ್ಸಲಿ ನೋಡಬೇಕು ಅಂದ್ಕೊಂಡಿದ್ದೀವಿ. ನೆಕ್ಸ್ಟ್ ನೋಡೋಣ ಸರ್, ಅದ್ರಲ್ಲಿ ಏನಿಲ್ಲ. ಇನ್ನೊಂದು ನೆಕ್ಸ್ಟ್ ಶೋಗೆ ಬಂದೇ ಬರ್ತೀನಿ ಸರ್ ಖಂಡಿತ. ನಮ್ಮ ರೇಷ್ಮಕ್ಕ ಅವರಿಗಂತೂ ಒಂದು ಸೆಲ್ಯೂಟು ಸರ್ ನಂದು ನನ್ನ ಕಡೆಯಿಂದ. Okay sir, thank you sir.
ಹಾಂ, ಮೂವಿ ಚೆನ್ನಾಗಿತ್ತು. ನೋಡಿ, ಕ್ವಶನ್ಸ್ ಕೇಳಿ ಹೇಳ್ತೀನಿ.
ಹೇಗೆ ಅನಿಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು?
ಇಲ್ಲ, ಚೆನ್ನಾಗಿತ್ತು. ನ್ಯೂ ಕಮರ್ ಅನಿಸ್ಲಿಲ್ಲ, ಬಟ್ ಒಳ್ಳೆ ಆ್ಯಕ್ಟಿಂಗು, ಫೈಟ್ಸು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಮ್ಯೂಸಿಕ್ಕು ಚೆನ್ನಾಗಿದೆ. ಅದು ಮೂವಿ ನೋಡ್ಬೋದು, ಏನಂತ ಏನು ಎಲ್ಲ ಫ್ಯಾಮಿಲಿ ಕೂತ್ಕೊಂಡು ನೋಡ್ಬೋದು, ಚೆನ್ನಾಗಿದೆ. ಮೋಸ್ಟ್ಲಿ ಪಾರ್ಟ್ ಟೂನು ಇದೆ, mostly coming soon.
Message ಇದೆಯಾ? ಏನ್
ಮೆಸೇಜು ಮೆಸೇಜ್ ಅಂತೇನಿಲ್ಲ, ನೋಡ್ಬೋದು, ಎಂಟರ್ಟೈನ್ಮೆಂಟ್ ಇದೆ.
ಹೊಸಬರ ಪ್ರಯತ್ನ ಚೆನ್ನಾಗಿದೆ. ಎಲ್ಲರೂ ಬಂದು ಥಿಯೇಟರ್ ಮೂವಿ ನೋಡಿ. ಹೊಸ ಪ್ರಯತ್ನ ತುಂಬಾ ಚೆನ್ನಾಗಿದೆ. ಕನ್ನಡ ಸಪೋರ್ಟ್ ಮಾಡಿ ಮೂವಿಗೆ.
ಹೇಗಿತ್ತು ಸಿನಿಮಾ?
ಸೂಪರ್ ಆಗಿದೆ.
ಏನ್ ಇಷ್ಟ ಆಯ್ತು? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಸಿನಿಮಾದಲ್ಲಿ dialogues, fighting.
Thank you sir, thank you.
Movie ಚೆನ್ನಾಗಿತ್ತು. ಲಾಸ್ಟ್ ಮಾತ್ರ ಮಸ್ತಾಗಿತ್ತು. ಇನ್ನು ಹೇಗಿದೆ ಅಂತ ನಾನು ಅನ್ಕೊಂಡೇ ಇರ್ಲಿಲ್ಲ ಇಷ್ಟು ಚೆನ್ನಾಗಿದೆ ಅಂತ. ಅಷ್ಟು ಚೆನ್ನಾಗಿತ್ತು.
ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ?
ಲಾಸ್ಟ್ ಸೀನ್ ಇಷ್ಟ ಆಯ್ತು. ಚೆನ್ನಾಗಿತ್ತು.
ಸಿನಿಮಾ ಮಾತ್ರ ಸೂಪರ್ ಆಗಿದೆ. ಸಿನಿಮಾ ಸೂಪರ್ ಆಗಿದೆ, ನೋಡಿ ದಯವಿಟ್ಟು. ನಾನು ಒಂದು ಸಣ್ಣ ಪಾತ್ರ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ. ಎಲ್ಲರೂ ಹೊಸಬ್ರು ಅಂದ್ರೆ ನಮಗೆ ಅಷ್ಟು ಪರಿಚಯ ಇರಲಿಲ್ಲ, ಹೊಸಬ್ರನ್ನ ನೋಡಿದ್ದು ಚೆನ್ನಾಗಿದೆ.